ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಹನ್ನೆರಡನೇ ಶತಮಾನದಲ್ಲಿ ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಅವತ್ತಿನ ದಿವಸ ರಾಜರಾಡಳಿತ ದೇಶದಲ್ಲಿ ಐದು ವರ್ಗಗಳನ್ನು ಮಾಡಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಪಂಚಮ ಈ ಥರ ಉತ್ಪಾದಕ ವರ್ಗದವರನ್ನು, ದುಡಿಯುವ ವರ್ಗದವರ ಮೇಲೆ ಶೋಷಣೆ ಮಾಡುವುದರ ಮೂಲಕ ದುಡಿಯಲಾರದೆ ಬದುಕುವ ಒಂದು ವರ್ಗ ಈ ಭಾರತ ದೇಶದಲ್ಲಿ ಹಲವು ದೈವಗಳನ್ನು ಸೃಷ್ಟಿಸಿ ಮಾನವರೆಲ್ಲರನ್ನ ಅಜ್ಞಾನದಲ್ಲಿಟ್ಟು ಗುಲಾಮಗಿರಿಯಲ್ಲಿಟ್ಟು ಬದುಕ್ತಕ್ಕಂಥದ್ದು ನಾವು ಇವತ್ತು ವಚನಗಳಲ್ಲಿ ನಮಗೆ ಸಿಗುತ್ತವೆ. ಅಂದು ಬಸವಣ್ಣನವರು Anubhava mantapa ಯಾವ ಕಾರಣಕ್ಕಾಗಿ ಸ್ಥಾಪನೆ ಮಾಡಿದರು? ಶರಣರ ವಚನಗಳನ್ನು ಓದುವುದರ ಮೂಲಕ ಈ ದೇಶದಲ್ಲಿ ತುಂಬಿರ್ತಕ್ಕಂತಹ ಹಲವು ಮೂಢ ರೂಢಿಯ ಹಬ್ಬಗಳು, ಹಲವು ದೈವಗಳ ಎಂಜಲ ತಿನ್ನಿಸುವುದರ ಮೂಲಕ ಇಲ್ಲಿನ ಜನರಿಗೆ ಗುಲಾಮಗಿರಿಯಲ್ಲಿಟ್ಟುಕೊಂಡಿರ್ತಕ್ಕಂಥದ್ದನ್ನು ನಾವು ಕಾಣುತ್ತೇವೆ. ಇಂತಹ ಗುಲಾಮಗಿರಿಯಿಂದ ಮಹಾತ್ಮ ಬಸವಣ್ಣನವರು, ಅಕ್ಕ ಮಹಾದೇವಿರವರು, ಶರಣರು ನಮಗೆ ಅನುಭವ ಮಂಟಪದ ಮೂಲಕ ಸ್ವತಂತ್ರ ವಿಚಾರದಿಂದ ಬದುಕಲು ಕಲಿಸಿದ್ದಾರೆ. ಅದು ಇಷ್ಟಲಿಂಗವನ್ನು ಕೊಡುವುದರ ಮೂಲಕ. ಅರಿವಿನ ಕುರುಹು ಇದು ಇಷ್ಟಲಿಂಗ. ಪರಮ ಪತಿವ್ರತೆಗೆ ಗಂಡನೊಬ್ಬ. ಈ ಥರ ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲವೇ ಇಲ್ಲ. ಆದ್ದರಿಂದ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪಕ್ಕೆ ವಿಶ್ವ ಸಂವಿಧಾನವೆಂದು ಕರೆಯುತ್ತಾರೆ. ಭಾರತ ದೇಶ ಗುಲಾಮಗಿರಿಯಿಂದ ಮುಕ್ತವಾದ ನಂತರ ಸ್ವತಂತ್ರವಾದ ನಂತರ ಭಾರತದ ಸಂವಿಧಾನದ ನಿರ್ಮಾಣದ ಮುಖ್ಯಸ್ಥರು, ನಾಯಕರು ಆಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಜಿರವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ ಇವಾಗ ದೇಶಾದ್ಯಂತ ಒಂದು ದಸರಾ ಹಬ್ಬ ಆಚರಣೆ ಮಾಡುತ್ತಾರೆ. ಆದರೆ ಆ ಹಬ್ಬಗಳು ಕೂಡ ನಾವು ಚಿಕ್ಕವರಿದ್ದಾಗಿನಿಂದ ಮಾಡ್ಕೋತ ಬಂದಿದ್ದೀವಿ. ಆದರೆ ಅವುಗಳಲ್ಲಿ ನಮಗೇನೂ ಜ್ಞಾನ ಸಿಕ್ಕಿಲ್ಲ. ಆದ್ದರಿಂದ ಇವಾಗ ನಾವು ಏನೆಲ್ಲ ಹೆಸರುಗಳಿವೆ ಈ ದಸರಾ ಹಬ್ಬದ ನಿಮಿತ್ತವಾಗಿ, ಆ ಎಲ್ಲ ಅಜ್ಞಾನದ ಕಸವನ್ನು ನಮ್ಮ ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರು ಬಸವಣ್ಣನವರ Anubhava mantapa ದಲ್ಲಿ ತೆಗೆದಿದ್ದಾರೆ, ಕಸದ ರೂಪದಲ್ಲಿ ತೆಗೆದು ಹಾಕಿದ್ದಾರೆ. ಆ ಕಾರಣಕ್ಕಾಗಿ ಕಳೆದ ಇಪ್ಪತ್ತಾರು ವರ್ಷದಿಂದ ಈ ಮನುವಾದಿ ಸ್ಥಾಪಿತ ಹಬ್ಬಗಳು ಈ ದೇಶದಲ್ಲಿ ಎಷ್ಟೇ ಇವೆ ಅಲ್ಲ, ಆ ಯಾವ ಹಬ್ಬಗಳು ಕೂಡ ಮಾನವನ ವಿಕಾಸಕ್ಕೆ ಇಲ್ಲವೇ ಇಲ್ಲ. ಎಲ್ಲವೂ ಕೂಡ ಒಂದು ಕುತಂತ್ರದ, ಒಂದು ಸ್ವಾರ್ಥಿಗ ಸ್ವಾರ್ಥದ ಮೂಲಕ ಒಂದು ಸತ್ಯವನ್ನು ಈ ಭಾರತ ದೇಶದಲ್ಲಿ ಬಿತ್ತುವ ಶರಣರ, ಮಹಾಪುರುಷರ ಅವರ ತತ್ವಕ್ಕೆ ಹಾಳು ಮಾಡಿದ್ದು, ಅಂತಹ ಶರಣರಿಗೆ ಹತ್ಯೆ ಮಾಡಿದ್ದು ಇತಿಹಾಸ ಮೂಲಕ ಇವತ್ತು ಹಬ್ಬವನ್ನು, ಅನೇಕ ಹಬ್ಬಗಳನ್ನು ಆಚರಿಸ್ತಾ ಇದ್ದಾರೆ. ಆದ್ದರಿಂದ ಅವು ಯಾವ ಕೂಡ ನಮ್ಮ ಹಬ್ಬ ಅಲ್ಲವೇ ಅಲ್ಲ. ನಾವು ನಮ್ಮ ಮನೆಯಲ್ಲಿ ಇಪ್ಪತ್ತಾರು ವರ್ಷದಿಂದ ಈ ದಸರೆ ಹಬ್ಬದ ನಿಮಿತ್ತ ಅಕ್ಕ ಮಹಾದೇವಿರವರ ಒಂದು ಭಾವಚಿತ್ರ ಇಟ್ಟುಕೊಂಡು, ನಮ್ಮ ದೇಹವೇ ದೇವಾಲಯ, ಈ ದೇಹವನ್ನು ಬಿಟ್ಟು ದೇವರಿಲ್ಲ, ದೇವರನ್ನು ಬಿಟ್ಟು ಈ ದೇಹವಿಲ್ಲ. ಸೃಷ್ಟಿಕರ್ತನ ಒಂದು ಕೊಡುಗೆ ಈ ದೇಹ. ಇಡೀ ಬ್ರಹ್ಮಾಂಡ ಎಷ್ಟು ದೊಡ್ಡದಿದೆಯಲ್ಲ ಅಷ್ಟು ದೊಡ್ಡದು ಜಗದೀಶ ನಮ್ಮ ಒಳಗೆ ಇದ್ದು ನಮ್ಮ ಈ ಪಂಚ ಇಂದ್ರಿಯಗಳ ಮುಖಾಂತರ ಈ ಜಗತ್ತವನ್ನು ತೋರುತ್ತಿದ್ದಾನೆ. ಕಣ್ಣುಗಳ ಮುಖಾಂತರ, ಕಿವಿಗಳ ಮುಖಾಂತರ ಕೇಳಿಸುತ್ತಿದ್ದಾನೆ, ಮೂಗಿನ ಮೂಲಕ ಶ್ವಾಸ ಸುವಾಸನೆಯನ್ನು ಗುರುತಿಸುತ್ತಿದ್ದಾನೆ, ನಾಲಿಗೆ ಮೂಲಕ ಸಿಹಿ ಕಹಿಯನ್ನು ಹೇಳ್ತಾ ಇದ್ದಾನೆ, ಸ್ಪರ್ಶದ ಮೂಲಕ ಏನಾದರೂ ಟಚ್ ಆದರೆ ಆಗಿಂದಾಗಲೇ ನಮ್ಮನ್ನು ಜಾಗೃತ ಮಾಡ್ತಾ ಇದ್ದಾನೆ. ಆದರೆ ದೇವರು ಎಲ್ಲಿದ್ದಾನೆ? ನಮ್ಮ Basava Kalyan ದ ಶರಣರು ಉಳ್ಳವರು ಶಿವಾಲಯ ಮಾಡುವರು, ನಾನೇನ ಮಾಡುವೆ ಬಡವನಯ್ಯ ಎಂದು ಬಸವಣ್ಣನವರು ಒಬ್ಬ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಇಂತಹ ವಚನವನ್ನು ಬರೀಲಿಕ್ಕೆ ಕಾರಣ ಏನು? ನಾವೆಲ್ಲರೂ ಆತ್ಮಾವಲೋಕನ ಮಾಡಿಕೊಳ್ಳಬೇಕು. ಇವಾಗ ಅಕ್ಕ ಮಹಾದೇವಿರವರ ಒಂದು ವಚನ. ಉದಯ ಅಸ್ತಮಾನವೆಂಬ ಎರಡು ಕೊಳಗದಲ್ಲಿ ಈ ಆಯುಷ್ಯವೆಂಬ ರಾಶಿ ಅಳೆದು ತೀರದ ಮುನ್ನ ಶಿವನ ನೆನೆಯಿರೇ, ಶಿವನ ನೆನೆಯಿರೇ, ಈ ಜನ್ಮ ಬಳಿಕ ಇಲ್ಲ. ಚನ್ನಮಲ್ಲಿಕಾರ್ಜುನ ದೇವರ ದೇವನ ನೆನೆದು ಪಂಚಮಹಾಪಾತಕರೆಲ್ಲರೂ ಮುಕ್ತಿ ಪಡೆದರಂದು. अक्का महादेवी का इस वचन का भावार्थ क्या होता है? ಉದಯ ಅಸ್ತಮಾನವೆಂಬ ಎರಡು ಕೊಳಗದಲ್ಲಿ, सवेरे सूरज निकलने के बाद शाम सूरज ढलने तक एक दिन, और शाम को छः बजने के बाद दूसरा दिन छः बजने तक एक रात, ये दो दिन, ये दो माप है बोलते हैं अक्का महादेवी। जैसे कि अपना खेतों में कुछ भी धान पिकाते हैं, पिकाने के बाद में रास करते हैं, उसके बाद में थैले में माप माप कर डालते हैं, लाभा दोना तीना बोल के डालते हैं ना। वैसा ही हर इंसान का उम्र एक एक दिन कम होते जा रहा है। जिसने हम शरीर को बनाया, इस शरीर को इस मालिक अंदर ही है। जैसा एक बीज के अंदर एक झाड़ होता है, ज़मीन पे बीज डालो मिट्टी में, एक बड़ा झाड़ होता है, फिर उस झाड़ को फूल लगते हैं, फल लगते हैं, फिर इसके अंदर बीज आता है। वैसा ही ये इंसान के शरीर के अंदर सृष्टि की मालिक, निराकार मालिक सबके अंदर है। ये भारतवासियों को बहुत ज़रूरी है, ऐसा ईद मनाना चाहिए। अब Basava Kalyan के अंदर दसरा दरबार बोल के करने को तैयारी कर रहे हैं, लेकिन मैं उन लोगों से विनती करता हूँ, और उन्होंने क्या कहते हैं, हम वीर शैव है और लिंगायत, ವೀರಶೈವ ಲಿಂಗಾಯತ್ ಎರಡೂ ಒಂದೇ ಇವೆ, ಎರಡೂ ಒಂದೇ ಇವೆ ಅಂತ ಹೇಳ್ತಾ ಇದ್ದಾರೆ, बोलते हैं उन्होंने। लेकिन इस अक्का महादेवी का वचन का बराबर होता क्या, बताओ कोई तो। हाँ, ಉದಯ ಅಸ್ತಮಾನವೆಂಬ ಎರಡು ಕೊಳಗದಲ್ಲಿ ಆಯುಷ್ಯವೆಂಬ ರಾಶಿ ಅಳೆದು ತೀರದ ಮುನ್ನ ಶಿವನ ನೆನೀರೇ, ಶಿವನ ನೆನೀರೇ. हमारे महात्मा बसवण्णा जी स्थापित Anubhava mantapa के लिंगायत धर्म के अंदर शिवा बोले तो निराकार है, उनका पैदा भी नहीं हुआ, उनको मौत भी नहीं। उनसे हम सब लोग पैदा होकर आए और उनका दिया हुआ भीख, दान, जमीन का खाना, पानी, हवा, ये सूरज का उजाला, ये सब जिसने हम सबको बनाया उन्होंने दे रहा है। उनको कोई मूर्ति नहीं है, कोई मंदिर नहीं है, कोई जात्रा नहीं है। आज भारत देश के अंदर ये धर्म के ठेकेदार लोग पब्लिक को गुमराह कर रहे, झूठ बताकर भगवान के नाम पर बहुत बहुत लूटे जा रहा है। राजकारणी लोगों को पकड़ रहे हैं और गरीब लोगों को और ज़्यादा गरीब बना रहे हैं। बसवण्णा जी ऐसा किया थे क्या? उन्होंने भी प्रधानमंत्री थे ना। बारहवीं शताब्दी में तुर्गाई रामಣ್ಣ, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ಹಡಪದ ಅಪ್ಪಣ್ಣ, ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ये सारे सत्यಕ್ಕ, संकव्ವ, अक्का महादेवी, नीलांबिके, गंगांबिके, अक्का नागम्मा, ऐसे seven hundred seventy one lakh ninety six thousand शरणों ने स्वतंत्र विचार से जिए थे। आज ये वीरशैव लिंगायत दोनों एक है बोलने को वाले हैं ना। हमारे शरणों ने ये सारे इनके जो हजारों नमूने के जो विचारधारा है इनकी, वो पूरे वचनों के अंदर निकाल कर फेंके हैं बाहर। तो इसलिए ಕಾಗೆ ಮತ್ತು ಕೋಗಿಲ ಎರಡು ಒಂದೇ ಇವೆ, ಎರಡು ಒಂದೇ ಅಂತ ಹೇಳ್ತಾ ಇದ್ರಲ್ಲ, ಅದು ಆತ್ಮವಂಚಕ ವಂಚನೆ ಮಾಡಿಕೊಂಡು ನೀವು ಹೇಳ್ತಾ ಇದ್ದೀರಿ. ನಿಮಗೆಲ್ಲ ಗೊತ್ತಿದೆ. ಆದರೆ ಆತ್ಮವಂಚನೆ ಮಾಡಿಕೊಂಡುಕೊಳ್ಳುವುದನ್ನು ಬಿಟ್ಟು ಎಲ್ಲ ಏಳ್ನೂರ ಎಪ್ಪತ್ತು ಜನ ಅಮರಗಣಗಳು ಶರಣರು ಬಸವಣ್ಣನವರನ್ನು ಧರ್ಮಗುರು ಎಂದು ಒಪ್ಪಿಕೊಂಡು ಅಪ್ಪಿಕೊಂಡು ಅವರೆಲ್ಲರೂ ಬಸವಣ್ಣನವರ ಬಗ್ಗೆ ಗುಣಗಾನ ಮಾಡಿದ್ದಾರೆ. ನೀವು ಕೂಡ ಲಿಂಗಾಯತರಲ್ಲಿ ಈ ತೊಂಬತ್ತೇಳು ಒಳಪಂಗಡಗಳಿವೆಯಲ್ಲ, ಅದರಲ್ಲಿ ನೀವು ಕೂಡ ಒಬ್ಬರೇ ಇದ್ರಿ. ನೀವೆಲ್ಲರೂ ವಚನಗಳನ್ನು ಓದಿರಿ. ಸುಮ್ಮ ಸುಮ್ಕೆನೆ ಸುಳ್ಳು ಮಾತು ಹೇಳಿ ಜನರಿಗೆ ದಿಕ್ಕು ತಪ್ಪಿಸುವ ತಮ್ಮ ಸ್ವಾರ್ಥಕ್ಕಾಗಿ ಯಾಕಪ್ಪ ನಮ್ಮ Basava Kalyan ಹಾಳು ಮಾಡ್ತಾ ಇದ್ದೀರಿ? ಈ Basava Kalyan ಅಂದರೆ ಹೇಗಿದೆ ಅಂದರೆ ಜಗತ್ತಿನ ಜ್ಞಾನದ ಒಂದು ದೇಗುಲವಿದೆ. ಈ ರಾಜಕಾರಣಿಗಳು ತಮ್ಮ ಓಟಿನ ಸಲುವಾಗಿ ಏನು ಬೇಕಾಗಿದ್ದು ಮಾಡ್ತಾ ಇದ್ದಾರೆ. ಹೀಗೆಲ್ಲ ಸುಳ್ಳು ಗೊಳ್ಳು ಪೊಳ್ಳು ವಿಚಾರ ಮಾ ಜನರಿಗೆ ತಲೆಗೆ ಹಾಕ್ತಕ್ಕಂಥವ್ರಿಗೆ ಸಹಕಾರ ಮಾಡಿ ಎಷ್ಟು ವರ್ಷ ಬದುಕ್ತಾ ಇದ್ದೀರಪ್ಪ ನೀವೆಲ್ಲರೂ? ಒಂದು ಸಾವಿರ ವರ್ಷ ಬದುಕ್ತೀರಾ? ಹಾಂ, ಈ ಮರಣವೇ ಮಹಾನವಮಿ ಕಾರ್ಯಕ್ರಮ ನಿಮಿತ್ತವಾಗಿ ನಮ್ಮ ಮನೆಯಲ್ಲಿ ನಾವು ಈ ಮನುವಾದಿಗಳ ಹಬ್ಬ ಯಾವುದು ಮಾಡುವುದನ್ನು ಬಿಟ್ಟು ಇಪ್ಪತ್ತಾರು ವರ್ಷದಿಂದ ಅವುಗಳಿಗೆ ಧಿಕ್ಕಾರ ಮಾಡಿದ್ದೇವೆ. ಕನಸಿನಲ್ಲಿ ಕೂಡ ನಾವು ನೆನೆಸಿಕೊಳ್ಳುವುದಿಲ್ಲ. ಆದ್ದರಿಂದ ಈ ರಾಜಕಾರಣಿಗಳಾದವರು, ಈ ಧರ್ಮದ ಗುರುಗಳೆನಿಸಿಕೊಂಡವರು, ಎಲ್ಲ ಮಠಮಾನ್ಯರಿಗೆ ಒಂದು ವಿನಂತಿ ಮಾಡಿಕೊಳ್ಳುತ್ತೇನೆ, ಆದಷ್ಟು ಬೇಗ ಬಸವಣ್ಣನವರನ್ನು ಧರ್ಮಗುರುವೆಂದು ಒಪ್ಪಿಕೊಂಡು ಲಿಂಗ ಆಯತ ಧರ್ಮ, ಒಂದೇ ಒಂದು ಶಬ್ದ ಲಿಂಗ ಆಯತ, ಯಾರು ಬೇಕಾದವರು ಲಿಂಗವನ್ನು ಧರಿಸಿಕೊಂಡು ಸ್ವತಂತ್ರ ವಿಚಾರದಿಂದ ಬದುಕಲು ಕಲಿಸಿದ್ದಾರೆ ಜಗಜ್ಯೋತಿ ವಿಶ್ವಗುರು ಕ್ರಾಂತಿಯೋಗಿ ಮಹಾತ್ಮ ಬಸವಣ್ಣನವರು ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಈ ಗುಲಾಮಗಿರಿಯಿಂದ ಹೊರಗೆ ಬರಬೇಕಾದರೆ Anubhava mantapa ದ ಶರಣರ ವಚನಗಳನ್ನು ಓದಿರಿ, ಅರ್ಥ ಮಾಡಿಕೊಳ್ಳಿರಿ. ನಮ್ಮ Basava Kalyana ಒಂದು ಸ್ವಚ್ಛ ಕಲ್ಯಾಣವಾಗಬೇಕು. ಅಕ್ಕ ಮಹಾದೇವಿರವರು ಹೇಳಿದ್ದಾರೆ, ಈ Basava Kalyana ದಲ್ಲಿ ಕಾಲಿಡಬೇಕಾದರೆ ಒಂದು ಕಾಲ ಅವಾಗೆ ಆಸೆ ಅಮಿಷ ಒಳಗಡೆ ಸುಳ್ಳು ಗೊಳ್ಳು ಪಳ್ಳು ಎಲ್ಲವನ್ನು ಬಿಟ್ಟವರಿಗೆ ಮಾತ್ರ Basava Kalyana ದಲ್ಲಿ ಬರಲಿಕ್ಕೆ ಸಾಧ್ಯ ಇತ್ತಂತ ಹನ್ನೆರಡನೇ ಶತಮಾನದಲ್ಲಿ. ಇವಾಗ ಏನೆಲ್ಲ ಮಾಡಲು ಹೊರಟಿದ್ರಲ್ಲಪ್ಪ, ಇದು ಜನಗಳ ವಚನಗಳನ್ನು ಓದ್ತಾ ಇದ್ದಾರೆ. ಆದ್ದರಿಂದ ಆದಷ್ಟು ಮಟ್ಟಿಗೆ ತಮ್ಮ ತಪ್ಪುಗಳನ್ನೆಲ್ಲ ತಿದ್ದಿಕೊಂಡು ಏಕದೇವೋಪಾಸನೆಯ ಧರ್ಮ ಇದೆ ಬಸವಣ್ಣನವ್ರದ್ದು, ಯಾವುದೇ ಮೂರ್ತಿ ಪೂಜೆ ಇಲ್ಲ. ಈಗ ನಾನು ಅಕ್ಕ ಮಹಾದೇವಿರವರ ಭಾವಚಿತ್ರ ಇಟ್ಟಿದ್ದೇನೆ, ಆದರೆ ಅವರು ನಮ್ಮ ಧರ್ಮದ ಲಿಂಗ ಆಯತ ಧರ್ಮದ ಧರ್ಮೀಯರು. ಬಸವಣ್ಣನವರು ನಮ್ಮ ಧರ್ಮಗುರು, ಧರ್ಮೀಯರು. ಮುಂದಿನ ಪೀಳಿಗೆಗೆ ಇಂಥ ವಚನ ಯಾರು ಬರೆದ್ರಪ್ಪ ಅಂಥೇಳಿ ಮೊಮ್ಮಕ್ಕಳು ಮಕ್ಕಳು ಕೇಳಿದರೆ, ಅಕ್ಕ ಮಹಾದೇವರು ಬರೆದ್ರಪ್ಪ, ಇವರು ಉಡುತಡಿಲಿಂದ Basava Kalyanಕ್ಕೆ ಬಂದರು ಸಾವಿರಾರು ಕಿಲೋಮೀಟರಿಂದ ಅಂಥೇಳಿ ತೋರಿಸುವ ಸಲುವಾಗಿದೆ. ನಮಗೆ ಯಾವ ತೀರ್ಥಕ್ಷೇತ್ರ, ಆ ಕ್ಷೇತ್ರ, ಧರ್ಮಸ್ಥಳ ಎಲ್ಲಿಗೂ ಹೋಗೋದು ಅವಶ್ಯಕತೆ ಇಲ್ಲ. ಅರಿವೇ ಗುರು, ದೇಹವೇ ದೇವಸ್ಥಾನ, ಕಾಯಕವೇ ಕೈಲಾಸ. ಈ ಸತ್ಯವನ್ನು ನಾವೆಲ್ಲರೂ ನಂಬಿ ಬದುಕಿದರೆ ನಮ್ಮ ದೇವನ ಕನೆಕ್ಷನ ಬಸವಣ್ಣನವರು ಕೊಟ್ಟಿದ್ದು ಇಲ್ಲಿಂದು ಇಲ್ಲಿ, ಇಲ್ಲಿಂದು ಇಲ್ಲಿ. ಜಡ ವಸ್ತುಗಳಲ್ಲಿ ಕನೆಕ್ಷನ್ ಕೊಟ್ಟಿಲ್ಲ. ನಿಮಗೆ ಯಾವಾಗ ಬೇಕಾದಾಗ ನೀವು ಎಲ್ಲಿ ಬೇಕಾದಾಗಲೂ ಕೂಡ ಅಂತರಂಗದ ದೇವನನ್ನು ನೆನೆಸಿಕೊಳ್ಳಬಹುದು. ನಮ್ಮ ಮಧ್ಯದಲ್ಲಿ ಯಾವುದೇ ಪೂಜಾರಿ ಪುರೋಹಿತ ಶಾಹಿಗಳ ಈ ಬ್ರೋಕರ್ಗಳ ಅವಶ್ಯಕತೆಯೇ ಇಲ್ಲ.
ಯಾಕೆಂದರೆ ತನ್ನ ಆಶ್ರಯ ರತಿ ಸುಖವ, ತಾನುಂಬುವ ಊಟವ ಬೇರೆ ಮತ್ತೊಬ್ಬರ ಕೈಲಿಂದ ಮಾಡಿಸಬಹುದೇ? ತನ್ನ ಲಿಂಗಕ್ಕೆ ಮಾಡುವ ನಿತ್ಯ ನೇಮವ ತಾನೇ ಮಾಡಬೇಕಲ್ಲದೆ ಬೇರೆ ಮತ್ತೊಬ್ಬರ ಕೈಲಿಂದ ಮಾಡಿಸಬಹುದೇ? ಕೆಮ್ಮನೆ ಉಪಚಾರಕ್ಕೆ ಮಾಡುವರಲ್ಲದೆ ನಿಮ್ಮ ಎತ್ತ ಬಲ್ಲರು ಕೂಡಲ ಸಂಗಮದೇವ. ಆದ್ದರಿಂದ ತಮ್ಮೆಲ್ಲರಿಗೂ ಈ ಸತ್ಯ ಸಂದೇಶ ನಮ್ಮ ಅಕ್ಕ ಮಹಾದೇವಿರವರದ್ದು, ಬಸವಣ್ಣನವರು ಇರುತ್ತವೆ. ಆದ್ದರಿಂದ ನಿಮ್ಮೆಲ್ಲರ ಹೃದಯ ಸ್ವಚ್ಛವಾಗಿರಬೇಕು, ಮನಸ್ಸು ಸ್ವಚ್ಛವಾಗಿರಬೇಕು, ರೋಗ ಮುಕ್ತ ದೇಹ ಕಟ್ಟಿಕೊಳ್ಬೇಕಾಗಿತ್ತು, ಮನೆಗಳಲ್ಲಿ ಕುಟುಂಬದ ಎಲ್ಲರೂ ಕೂಡಿ ಬಾಳಬೇಕಾಗಿತ್ತು ಅಂದರೆ, ಗ್ರಾಮ ಪಟ್ಟಣಗಳೆಂದರೆ ಅನುಭವ ಮಂಟಪದ ಲಿಂಗ ಆಯತ ಧರ್ಮ, ವಿಶ್ವಗುರು ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಲಿಂಗ ಆಯತ ಧರ್ಮದ ಈ ರಕ್ಷಣೆ ಮಾಡಿದರೆ ನಮ್ಮ ಭಾರತ ದೇಶ ವಿಕಾಸವಾಗುತ್ತದೆ. ತೊಂಬತ್ತೇಳು ಒಳಪಂಗಡದ ಎಲ್ಲರೂ ಕೂಡ ಅವರವರ ಕಾಯಕಗಳ ಮೇಲೆ ಜಾತಿ ಮಾಡಿದಾರಲ್ಲ ಮನುವಾದಿಗಳು, ಆ ಜಾತಿಯ ಕಾಲಂದಲ್ಲಿ ಕಂಬರಾಗಲಿ, ಕುಂಬರಾಗಲಿ, ಹೂಗರಾಗಲಿ, ಬಡಿಗರಾಗಲಿ, ಗಾಣಿಗರಾಗಲಿ ಬರೆಸಬೇಕು, ಏನಿಲ್ಲ ಇಲ್ಲಂತಲ್ಲ. ಆದರೆ ಧರ್ಮದ ಕಾಲಂನಲ್ಲಿ ಲಿಂಗ ಆಯತ, ಲಿಂಗ ಆಯತ ಎಂದು ಹೇಳೋದ್ರ ಮೂಲಕ ತಮ್ಮೆಲ್ಲರಿಗೂ ಈ ಸತ್ಯ ನನಗೂ ಕೂಡ ಇಪ್ಪತ್ತಾರು ವರ್ಷ ಹಿಂದೆ ಗೊತ್ತಿದ್ದಿಲ್ಲ. ಈ ಮನುವಾದಿಗಳ ಗುಲಾಮಗಿರಿಯಲ್ಲಿ ನಾವು ಎಷ್ಟೋ ದುಡ್ಡು ಹಾಳು ಮಾಡಿಕೊಂಡಿದ್ದೀವಿ, ಮತ್ತು ಮಾನಸಿಕ ರೋಗಿಗಳು ಬದುಕ್ತಕ್ಕಂಥ ವ್ಯವಸ್ಥೆ ಕಂಡಿದ್ದೇವೆ. ಈಗ ಅವೆಲ್ಲವೂ ನಮಗೆ ಮುಕ್ತಿ ಮುಕ್ತ ಆಗಿಬಿಟ್ಟಿದ್ದೇವೆ ನಾವು. ನೀವು ಕೂಡ ಆಗುವಿರೆಂದು ನಾ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ಜನಸಂಖ್ಯೆಯುಳ್ಳ ಪ್ರತಿಯೊಬ್ಬರಿಗೂ ಇಂತಹ ವಿಚಾರವನ್ನು ತಲುಪುವ ಕಾರ್ಯ ಯಾರ್ಯಾರು ಮಾಡುತ್ತೀರಲ್ಲ ಅವರೇ ನಿಜವಾಗಿರ್ತಕ್ಕಂಥ ದೇಶಭಕ್ತರು, ದೇಶಪ್ರೇಮಿಗಳು ಆಗಬಹುದು ಎಂದು ಹೇಳೋದ್ರ ಮೂಲಕ ಕೊನೆಯದಾಗಿ ಇಡೀ ಭಾರತ ಅಷ್ಟೇ ಅಲ್ಲ, ಜಗತ್ತಿನ ಮಾನವರೆಲ್ಲರಿಗೂ ಬಸವನಾಡು Anubhava mantapa Basava Kalyan ದಿಂದ ಮತ್ತೊಮ್ಮೆ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.